ಹಿರೇಜಂತಕಲ್ 27ನೇ ವಾರ್ಡ್ನಲ್ಲಿ ಮಂತ್ರಾಕ್ಷತೆ ವಿತರಣೆ. ಅಯೋಧ್ಯೆಯ ಭವ್ಯ ರಾಮಮಂದಿರ ಉದ್ಘಾಟನೆ ಹಿನ್ನೆಲೆಯಲ್ಲಿ ಜಿಲ್ಲೆಗೆ ಬಂದಿರುವ ಮಂತ್ರಾಕ್ಷತೆಗೆ ಗಂಗಾವತಿ ನಗರದ ವಾರ್ಡ್ ನಂಬರ್ 27ರಲ್ಲಿ ಶ್ರೀ ಆಂಜನೇಯ ದೇವಾಲಯದಲ್ಲಿ ಪೂಜೆ ಸಲ್ಲಿಸಲಾಯಿತು. ನಂತರ ಮಾತನಾಡಿದ ಬಿಜೆಪಿ ಮಾಜಿ ಜಿಲ್ಲಾಧ್ಯಕ್ಷ ವಿರೂಪಾಕ್ಷಪ್ಪ ಸಿಂಗನಾಳ್, ಶ್ರೀರಾಮನ ಮಂದಿರ ಲೋಕಾರ್ಪಣೆ ದಿನ ನಾವುಗಳು ಅಲ್ಲಿಗೆ ಹೋಗಲು ಸಾಧ್ಯವಾಗದಿದ್ದರೂ ನಾವಿರುವ ಜಾಗದಲ್ಲಿಯೇ ಪೂಜಿಸಿ ದೀಪ ಹಚ್ಚಿ ರಾಮನ ಭಜನೆ ಮಾಡುತ್ತಾ ರಾಮನ ಮಂತ್ರ ಪಠಣೆ ಮಾಡುವುದರ ಮೂಲಕ ರಾಮ ಮಂತ್ರ ಯಶಸ್ವಿಗೊಳಿಸೋಣ ಎಂದು ತಿಳಿಸಿದರು. ಮತ್ತು ಈ ಮೂಲಕ ಮನೆ ಮನೆಗಳಿಗೂ ತೆರಳಿ ಮಂತ್ರಾಕ್ಷತೆ ತಲುಪಿಸುವ ಕಾರ್ಯವನ್ನು ಆರಂಭಿಸಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ದುರ್ಗೇಶ್ ಅಕ್ಕಿರೊಟ್ಟಿ, ಬಜರಂಗದಳ ಕಾರ್ಯಕರ್ತರಾದ ವಿನಾಯಕ ಕುಮಾರ್ ಪಾಟೀಲ್, ದೇವಣ್ಣ ಐಹೊಳಿ, ಮಲ್ಲೇಶ್ ದೇವರಮನಿ, ಹೊಸಪೇಟೆ ಹನುಮಂತಪ್ಪಯ್ಯ ಹೋಳಿ, ದ್ಯಾವಣ್ಣ ಸಂಗಾಪುರ್, ದ್ಯಾಮಣ್ಣ ಬಾಲಪ್ಪ, ಮಹಿಳೆಯರಾದ ರತ್ನಮ್ಮ, ಪಾರ್ವತಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅಯೋಧ್ಯೆಯಲ್ಲಿ ರಾಮ ಜನ್ಮಭೂಮಿಯ ಸ್ಥಾಪನೆ ಅಂಗವಾಗಿ ಇದು ಪ್ರತಿ ದೇಶದಾದ್ಯಂತ ಇವತ್ತು ಮಂತ್ರಾಕ್ಷತೆಯನ್ನು ಪೂಜೆ ಮಾಡುವ ಮೂಲಕ ರಾಮನ ಸನ್ನಿಧಿಯಲ್ಲಿ ಪೂಜೆ ಮಾಡಿ ಪ್ರತಿ ಮನೆ ಮನೆಗೆ ಹಿಂದೂ ಸಂಪ್ರದಾಯದಂತೆ ಪ್ರತಿಯೊಬ್ಬ ಮನೆ ಮನೆಗೆ ಅಕ್ಷತೆ ಮುಟ್ಟಬೇಕು. ಪ್ರತಿಯೊಬ್ಬರು ಪೂಜೆದ ಸ್ಥಾಪನೆ ದಿನದಂದು ಹೋಗ್ಲಿಕ್ಕೆ ಆಗೋದಿಲ್ಲ. ಯಾಕಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಮುಂಚಿತವಾಗಿ ಏನು ವಿಶ್ವ ಹಿಂದೂ ಪರಿಷತ್ತು ಮತ್ತು ಬಜರಂಗ ದಳ ಅನೇಕ ಸಂಘ ಪರಿವಾರದ ಶಾಖೆಗಳು ಇವನ್ನೆಲ್ಲ ತಮ್ಮ ತಮ್ಮ ಶಾಖೆಗಳಿಗೆ ಅಯೋಧ್ಯೆ ರಾಮ ಮಂದಿರದಿಂದ ಪೂಜೆ ಮಾಡಿ ಇವತ್ತೇನು ಅಕ್ಷತೆ ಮತ್ತು ಈ ರಾಮ ಮಂದಿರದ ಫೋಟೋವನ್ನು ಕಳಿಸಿದ್ದಾರೆ. ಪ್ರತಿಯೊಬ್ಬರಿಗೆ ನಾವು ಹಿಂದೂ ಸಮಾಜದ ಬಂಧುಗಳಿಗೆ ಪ್ರತಿಯೊಬ್ಬರಿಗೆ ಇದನ್ನು ಕೊಡುವ ಮುಖಾಂತರ ತಮ್ಮ ಅಕ್ಷತೆಯನ್ನು ಪೂಜೆ ಮಾಡುವ ಮುಖಾಂತರ 22ನೇ ತಾರೀಕು ಏನು ಆ ಒಂದು ಬ್ರಹ್ಮ ಮುಹೂರ್ತದಲ್ಲಿ ಪೂಜೆ ಪುರಸ್ಕಾರ ನಡೀತಾ ಇದೆ. ಆ ಒಂದು ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಯಲ್ಲಿ ಒಂದು ಅಥವಾ ಎರಡು ನಾಲ್ಕು ತಮ್ಮ ತಮ್ಮ ಯೋಗ್ಯತೆ ತಕ್ಕಂಗೆ ಏನು ದೀಪವನ್ನು ಹಚ್ಚಿ ರಾಮನ ನೆನೆಯುವ ಮೂಲಕ ಇವತ್ತೇನು ಆಂಜನೇಯ ಹುಟ್ಟಿದಂಥ ನಾಡು ಇವತ್ತು ಕಿಷ್ಕಿಂದ ಮತ್ತು ಈ ಗಂಗಾವತಿ ತಾಲೂಕಿನಲ್ಲಿ ಬರುವಂಥ ಈ ಕಿಷ್ಕಿಂದದ ಇವತ್ತು ಮುಂದಿನ ದಿನಮಾನದಲ್ಲಿ ರಾಮ ಮತ್ತು ಅಯೋಧ್ಯೆ, ಅಯೋಧ್ಯೆ ರಾಮ ಮತ್ತು ಕಿಷ್ಕಿಂದೆ ಗಂಗಾವತಿ ನಗರ ಸರ್ಕ್ಯೂಟ್ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾವು ಇಲ್ಲೆಲ್ಲಿದ್ದ ರೈಲ್ವೆ ಬಿಡುವ ಮುಖಾಂತರ ನಾವು ಸಹ ಒಂದು ಎಂದೇ ಒಂದು ದಿನ ಹೋಗಿ ನಾವು ರಾಮನ ದರ್ಶನ ಮಾಡಿಕೊಳ್ಳುವ ಬರುವಂಥ ವ್ಯವಸ್ಥೆ ಇವತ್ತು ನಿರ್ಮಾಣ ಆಗ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಇವತ್ತೇನು ಪ್ರತಿಷ್ಠಾಪನಾ ದಿನವೊಂದು ಪ್ರತಿಯೊಬ್ಬರು ಪೂಜೆ ಮಾಡುವ ಮುಖಾಂತರ ನಾವೆಲ್ಲರೂ ಇವತ್ತು ರಾಮನ ಕೃಪೆಗೆ ಪಾತ್ರರಾಗಬೇಕು. ಅದೇ ರೀತಿಯಾಗಿ ಪ್ರತಿ ಮನೆ ಮನೆಗೆ ಹೋಗಿ ನಾವೇನು ಅಕ್ಷತೆಯನ್ನು ಕೊಟ್ಟು ಪೂಜೆ ಮಾಡುವ ಮುಖಾಂತರ ಎಲ್ಲರಿಗೂ ತಿಳಿಸುವಂಥ ಕೆಲಸ ನಾವು ನೀವೆಲ್ಲರೂ ಮಾಡೋಣ ಅಂತೇಳಿ ನನ್ನ ನಾಲ್ಕು ಮಾತು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಇದೇ ತಿಂಗಳ 22ನೇ ತಾರೀಕು ಅಯೋಧ್ಯೆಯಲ್ಲಿ ಸ್ಥಾಪನೆ ಆಗ್ತಾ ಇದೆ.
ಅಣ್ಣ ರೊಟ್ಟಿ ಅಣ್ಣ ಇಲ್ಲಿ.
ಅಂತಂದ್ರೆ ಪ್ರಭು ಶ್ರೀರಾಮನ ವಿಗ್ರಹ ಅಲ್ಲಿ ಸ್ಥಾಪನೆ ಆಗ್ತಾ ಇದೆ. ಅದರ ಅಂಗವಾಗಿ ಇಡೀ ದೇಶದಲ್ಲಿ ಅಲ್ಲೇನು ಪೂಜೆ ಮಾಡಿರ್ತಕ್ಕಂಥ ಅಕ್ಷತೆ ಇಡೀ ದೇಶದ ಎಲ್ಲಾ ಜನರಿಗೆ ಮುಟ್ಟಬೇಕಂತೇಳಿ ಅಯೋಧ್ಯೆ ಮಂದಿರ ತೀರ್ಮಾನ ತಗೊಂಡು ಎಲ್ಲಾ ಭಾಗದಲ್ಲೂ ಕಳಿಸ್ಕೊಟ್ಟಿದೆ. ಇವತ್ತು ನೀವು ನಾವು ಇಲ್ಲಿ ಈಗೇನು ಕೈಯಲ್ಲಿ ಹಿಡ್ಕೊಂಡಿದೀವಿ, ಈ ಅಕ್ಷತೆಯನ್ನ ಶ್ರೀರಾಮ ಮಂದಿರದಿಂದ ಬಂದಿರೋದು, ಅಯೋಧ್ಯೆಯಿಂದ, ಉತ್ತರ ಪ್ರದೇಶದ ಅಯೋಧ್ಯೆಯಿಂದ ಬಂದಿರತಕ್ಕಂಥದ್ದು. ಇದನ್ನ ಮನೆಯಲ್ಲಿ ನಮ್ಮ ನಮ್ಮ ಮನೆಗಳಲ್ಲಿ ಈಗ ನಾವೇನು ಹೋಗ್ತೀವಿ ಎಲ್ಲ ಅವರ ಮನೆಗಳಿಗೆ ಮುಟ್ಲಿಕ್ಕೆ, ಅಲ್ಲಿ ಹೋದಾಗ 2-3 ಸೂಚನೆ ಕೊಡ್ಬೇಕು ನಾವು. ಏನು ಸೂಚನೆಗಳಿರುತ್ತೆ ಅಂದ್ರೆ, ಅಕ್ಷತೆ ಮತ್ತು ಫೋಟೋ. ಇದು ಅಕ್ಷತೆ ಹೆಂಗಿಡ್ಬೇಕು, ಅಕ್ಷತೆ ತಗೊಂಡು ಹಿಂಗೆ ಕೊಡ್ಬೇಕು. ಅವತ್ತು 22ನೇ ತಾರೀಕಿಗೆ ನಿಮ್ಮ ನಿಮ್ಮ ಮನೆಗಳಲ್ಲಿ ಒಂದು 2ರಿಂದ 5 ದೀಪ ಹಚ್ಚಂತ ಹೇಳ್ಬೇಕು. ಪಟಾಕಿ ಈ ತರ ಬಿಡೋದು ಏನು ಬೇಡ. ಮನೆಗಳಲ್ಲಿ ನಾವು ದೀಪ ಹಚ್ಚಕ್ಕೆ ಯೋಗ್ಯತೆ, ಎಲ್ಲರ ಮನೇಲಿ 2 ದೀಪ ಹಚ್ಚಕ್ಕಂತ ಅನುಕೂಲ ಇದೆ. 2ರಿಂದ 5, 10 ಅವ್ರವ್ರಿಗೆ ಅನುಕೂಲ ತಕ್ಕಂಗೆ ದೀಪವನ್ನು ಹಚ್ಚಿ ಅವತ್ತು ಅಯೋಧ್ಯೆ ರಾಮ ಮಂದಿರ ಏನು ಸ್ಥಾಪನೆ ಆಗ್ತಿದೆ ಅದನ್ನೇ ಹಬ್ಬ ಅಂತ ಅನ್ಕೊಂಡು ನಾವು ಆಚರಣೆ ಮಾಡೋದು ನಮ್ಮ ನಮ್ಮ ಮನೆಗಳಲ್ಲಿ. ಅದರ ಅಂಗವಾಗಿ ಈ ಭಾಗದ ಒಂದು 5ರಿಂದ 10 ವಾರ್ಡ್ ಭಾಗ ಏನಿದೆ ಹಂಚ್ತಾ ಇದೀವಿ ಅಕ್ಷತೆಯನ್ನ. ಅಕ್ಷತೆ ಪಂಪಪತಿ ಗುಡಿ ಭಾಗದಲ್ಲಿ ಆಂಜನೇಯ ಗುಡಿ ದೇವಸ್ಥಾನದ ಅವತ್ತು ಹೋಮ ಇಟ್ಕೊಂಡಿರ್ತೀವಿ. ನೀವು ಈ ಭಾಗದವ್ರು ಎಲ್ಲರೂ ಅಲ್ಲಿಗೆ ಬರಬೇಕು. ಪ್ರಸಾದ ವ್ಯವಸ್ಥೆ ಇರುತ್ತೆ ಅಲ್ಲಿ ಎಲ್ರಿಗೂ. ಬೆಳಗ್ಗೆ 8 ಗಂಟೆ ಹೋಮ ಶುರುವಾಗುತ್ತೆ. 8ರಿಂದ 11 ಗಂಟೆ ತನಕ ಹೋಮ ಇರುತ್ತೆ. 11ರಿಂದ 1 ಗಂಟೆ ಅಲ್ಲಿ ಅಯೋಧ್ಯೆ ರಾಮ ಮಂದಿರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಆಗುತ್ತೆ. ಅದೇ ಸಮಯದಲ್ಲಿ ಇಲ್ಲಿ ಕೂಡ ಅದೇ ಏನ್ ಮಾಡಬೇಕು ಕಾರ್ಯಕ್ರಮಗಳು ಇಲ್ಲಿ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಅದು ಬ್ರಹ್ಮ ಮುಹೂರ್ತದ ಸಂಕಲ್ಪ ಇಟ್ಕೊಂಡು ಮಾಡಿರ್ತಕ್ಕಂಥದ್ದು. 1:30 ತನಕ ಅಲ್ಲಿ ಭಜನೆ ಇರುತ್ತೆ, ಹೋಮ ಇರುತ್ತೆ. ಅದರಲ್ಲಿ ಬಂದು ತಾವೆಲ್ಲರೂ ಭಾಗಿಯಾಗಬೇಕು ಈ ಭಾಗದವ್ರು. ಮತ್ತೆ ನಿಮ್ಗೆ ಗೊತ್ತಿದ್ದವರೆಲ್ಲ ಕರ್ಕೊಂಡ್ಬರ್ಬೇಕು. ಇಷ್ಟೇ ಜನ ಇರ್ಬಾರ್ದು, ಇಡೀ ವಾರ್ಡಿನ ಜನ ಎಲ್ರಿಗೂ ಬರ್ಬೇಕು. ಅಲ್ಲಿ ನಾವು ಒಂದು 5,000 ಜನರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ದೀವಿ. ಈ ಭಾಗದವ್ರು ಪ್ರತಿ ಮನೆಯಿಂದ ಎಲ್ಲರೂ ಎಲ್ಲ ಕುಟುಂಬ ಸಮೇತ ಬಂದು ಅವತ್ತು ಅದರಲ್ಲಿ ಭಾಗಿಯಾಗಿ ಶ್ರೀರಾಮ ಕೃಪೆಗೆ ಪಾತ್ರ ಆಗ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳುತ್ತೆ.